So this is for the ತಾವು ತಮ್ಮ ಮುಖಾಂತರ ವೋಟರ್ಸ್ಗೆ ತಿಳಿಸ್ಲಿಕ್ಕೆ ಇದು ನಮ್ಮ ಚುನಾವಣಾ ಆ್ಯಪ್ ಇದೆ. ಈ ಚುನಾವಣಾ ಆ್ಯಪ್ ಇಂದ ಹಾ, ಅದನ್ನ ಹೇಳ್ತೀವಿ. ಸೊ ಚುನಾವಣಾ ಆ್ಯಪ್ ಅಲ್ಲಿ ಎಸ್ಪೆಷಲಿ the urban ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಅರ್ಬನ್ ಕಾನ್ಸ್ಟಿಟ್ಯೂನ್ಸಿಗೆ ಕ್ಯೂ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ ಆ ಮಾಹಿತಿ live ಆಗಿ ಸಿಗತ್ತೆ. ಸೊ ನೀವು ಈ ಆ್ಯಪ್ ಅಲ್ಲಿ ಹೋದ್ರೆ ನಿಮ್ಮ ಅಸೆಂಬ್ಲಿ ಮತ್ತು ಬೂತ್ ಅನ್ನು ನೀವು ಆಯ್ಕೆ ಮಾಡಿದರೆ ನಿಮ್ಮ ಬೂತ್ಗೆ ಈಗ ಅಟ್ this moment ಎಷ್ಟು ಜನ ನಿಂತಿದ್ದಾರೆ ಅದನ್ನು ತಾವು ನೋಡಬಹುದು live. ಮತ್ತೆ ಅಲ್ಲಿ ಪಾರ್ಕಿಂಗ್ ಸ್ಪೇಸ್ ಅವೈಲೇಬಲ್ ಇದೆಯಾ ಆ ಮತಗಟ್ಟೆಯಲ್ಲಿ, ಮತ್ತು ಆ ಪಾರ್ಕಿಂಗ್ ಸ್ಪೇಸ್ ಅಲ್ಲಿ ಸದ್ಯ ಜಾಗ ಖಾಲಿ ಇದೆಯಾ ಅದನ್ನು ಕೂಡ ತಾವು ಇದನ್ನು ನೋಡಬಹುದು. ಚುನಾವಣಾ ಆ್ಯಪ್ ತಾವು ಇಮಿಡಿಯೇಟ್ಲಿ ಡೌನ್ಲೋಡ್ ಮಾಡಿ ಎಲ್ಲ ಆ, ಆ, ಮತದಾರರಿಗೆ ನಮ್ಮ ವಿನಂತಿ ಇದೆ. ಸ್ಪೆಷಲಿ ಈ ಕ್ಲಸ್ಟರ್ ಮತಗಟ್ಟೆಗಳು ಏನಿದೆ ಅಂದ್ರೆ ಒಂದು ಲೊಕೇಶನ್ ಅಲ್ಲಿ ಒಂದಕ್ಕಿಂತ ಜಾಸ್ತಿ ಮತಗಟ್ಟೆ ಇದ್ರೆ ಅಲ್ಲಿ ಇದು ಲಾಭ ಆಗತ್ತೆ. ಸೊ ನೀವು ಇದನ್ನ ಡೌನ್ಲೋಡ್ ಚುನಾವಣಾ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿದರೆ ನಿಮ್ಮ ಮತಗಟ್ಟೆಯಲ್ಲಿ ಕ್ಯೂ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ ಆ ಮಾಹಿತಿ ತಮಗೆ live ಸಿಗಬಹುದು, live ಸಿಗುತ್ತೆ. ಮತ್ತು ಪಾರ್ಕಿಂಗ್ ಸ್ಪೇಸ್ ಅವೈಲೇಬಲ್ ಇದೆಯಾ, ಸದ್ಯ ಪಾರ್ಕಿಂಗ್ ಸ್ಪೇಸ್ ಖಾಲಿ ಇದೆಯಾ ಅದನ್ನು ಕೂಡ ತಾವು live ಆಗಿ ಅದನ್ನ ನೋಡಬಹುದು. ಎರಡನೇದು, ಅರ್ಬನ್ ಅಲ್ಲಿ ನಮ್ಮ ಅರ್ಬನ್ ಮತಗಟ್ಟೆಯಲ್ಲಿ ನಮ್ಮ ಮತಗಟ್ಟೆ ಎಲ್ಲಿ ಅಂತ ಯಾರಿಗೆ ಕೆಲವರಿಗೆ ಗೊತ್ತಾಗಲ್ಲ ನಮಗೆ. ಸೊ ಇದು ನಮ್ಮ ಚುನಾವಣಾ ಸ್ಲಿಪ್ ಇದೆ, ವೋಟರ್ ಸ್ಲಿಪ್. ಇದು back side Q R code ಇದೆ, quick response code. If you open your camera, phone camera open ಮಾಡಿದರೆ ಇಮಿಡಿಯೇಟ್ಲಿ ಗೂಗಲ್ ಮ್ಯಾಪ್ ನೀವು ಕ- ಇದು ಬರುತ್ತೆ. ಕ್ಲಿಕ್ ಮಾಡಿದರೆ, ಡೈರೆಕ್ಷನ್ ಸೆಲೆಕ್ಟ್ ಮಾಡಿದರೆ ಡೈರೆಕ್ಷನ್ ನಿಮಗೆ ತೋರಿಸ್ತಾರೆ. ಸೊ ಇದನ್ನ ಇದನ್ನ ಇದರಿಂದ ನೀವು ನೇರವಾಗಿ ನಿಮ್ಮ ಬೂತ್ ಎಲ್ಲಿದೆ ಗೂಗಲ್ ಮ್ಯಾಪ್ ಮುಖಾಂತರ ನ್ಯಾವಿಗೇಟ್ ಮಾಡಿ ನಾವು ಹೋಗ್ಬೋದು ನಿಮಗೆ. ಸೊ ಹಾ ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಫಸ್ಟ್ ಟೈಮು ನಮ್ಮ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಇತ್ತು ಮೊನ್ನೆ ಬ್ಯಾಂಗ್ಳೂರಲ್ಲಿ. ಅದನ್ನು ನಾವು ಸಕ್ಸಸ್ಫುಲ್ ಆಗಿ ಯೂಸ್ ಮಾಡಿದ್ದೀವಿ. ಆಲ್ಮೋಸ್ಟ್ ನೈನ್ಟೀನ್ ತೌಸಂಡ್ ಮತದಾರರಿದ್ರು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಮತ್ತೆ ಅಲ್ಲಿ ಮತಗಟ್ಟೆ ಸ್ವಲ್ಪ ದೂರ ಇರುತ್ತೆ, ಆಲ್ಮೋಸ್ಟ್ ಟ್ವೆಂಟಿ ಕಿಲೋಮೀಟರ್ ಆಲ್. ಸೊ ಇದು ತುಂಬಾ ಸಕ್ಸಸ್ಫುಲ್ ಆಯಿತು, ಎಲ್ಲರಿಗೆ ಲಾಭ ಆಯಿತು. ಮತ್ತು ನಮ್ಮ ವೋಟರ್ ಪರ್ಸೆಂಟ್ ಕೂಡ ಸಿಕ್ಸ್ಟಿ ಸಿಕ್ಸ್ ಇಂದ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಇನ್ಕ್ರೀಸ್ ಆಯಿತು. ಸೊ ಕೆಲವು ಸರಿ ಆ, ಈ ಅರ್ಬನ್ ಏರಿಯಾದಲ್ಲಿ ನಮ್ಮ ಮತಗಟ್ಟೆಯಲ್ಲಿ ಸ- ಕೆಲವರಿಗೆ ಇದು ಸಂಶಯ ಇರುತ್ತೆ, ಎಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು ಅಂತ. ಸೊ ಇದನ್ನ ತಾವು ಯೂಸ್ ಮಾಡಿದ್ರೆ ವೆರಿ ಸಿಂಪಲ್, ಏನು ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ. ತಾವು ಫೋನ್ ತಮ್ಮ ಕ್ಯಾಮೆರಾ ಫೋನ್ ಓಪನ್ ಮಾಡಿದರೆ ಇದನ್ನ ಇದ ಇದ್ರ ಮೇಲೆ ಸ್ಕ್ಯಾನ್ ಮಾಡಿದರೆ ಆಟೋಮೆಟಿಕ್ಲಿ ಗೂಗಲ್ ಮ್ಯಾಪ್ ಬರುತ್ತೆ. ಕ್ಲಿಕ್ ಮಾಡಿದರೆ, ಡೈರೆಕ್ಷನ್ ಸೆಲೆಕ್ಟ್ ಮಾಡಿದರೆ ನಿಮಗೆ ಇಮಿಡಿಯೇಟ್ಲಿ ನೀವು ನ್ಯಾವಿಗೇಟ್ ಮಾಡಿ ಇದನ್ನು ಹೋಗ್ಬೋದು. So we request through you that all, if somebody doesn't know where they are polling station there, please use it actually.
ಮತದಾರರಿಗೆ ಯಾರು ಕೊಡ್ತಾರೆ ಸರ್?
ಇದೆಲ್ಲ ಹಂಚಿಕೆ ಆಗಿದೆ. ಎಸ್.
ಫಸ್ಟ್ ಬೆಂಗಳೂರಲ್ಲ, ಬೇರೆ ಪ್ಲೇಸ್ ಅಲ್ಲಿ
All urban constituency, urban constituency
ನಲವತ್ತೊಂದು municipal corporation.
So ಈಗ ನಮ್ಮಲ್ಲಿ ಈಗ ಸೆಕೆಂಡ್ ಫೇಸ್ ಅಲ್ಲಿ ಯಾವ ಅರ್ಬನ್ ಕಾನ್ಸ್ಟಿಟ್ಯೂನ್ಸಿ ಇದೆ, ಬೆಂಗಳೂರಲ್ಲಿ ಇಪ್ಪತ್ತೆಂಟು ಇದೆ, ಮೈಸೂರಲ್ಲಿ ಮೂರಿದೆ. ಅದು ನನ್ಗೆ ಐಡಿಯಾ ಇಲ್ಲ ನನಗೆ. ಬಟ್ ನಾವು ಕೂಡ ಆಫ್ಟರ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಇದನ್ನ ಫಸ್ಟ್ ಟೈಮ್ ಬಳಸ್ತಾ ಇದೀವಿ. ಇದು ಮೇಜರ್ ಇಶ್ಯೂ ಹೆಲ್ಪ್ ಅಂದ್ರೆ ನಿ- ನಿಮ್ಮ ಪೋಲಿಂಗ್ ಎಲ್ಲಿದೆ ನಾವು ಹುಡುಕ್ಬೋದು, ಆರಾಮಾಗಿ ನ್ಯಾವಿಗೇಟ್ ಮಾಡಿ ಹೋಗ್ಬೋದು ಗೂಗಲ್ ಮ್ಯಾಪ್ ಮುಖಾಂತರ. ಸಿಂಪಲ್ ಆ್ಯಪ್ ಇದೆ, ಬೇರೆ ಯಾವುದು ಇದರಲ್ಲಿ ಇಶ್ಯೂ ಇಲ್ಲ. ಇದು ಮತದಾರ ನಮ್ಮ ಆ, ಆ, ಇದು ಕೂಡ ವೋಟರ್ ಸ್ಲಿಪ್ ಅಲ್ಲಿ ಆ,
ಅಣ್ಣ ತಕೊಂಬಿಡಿ, ಹೋಗೋ ತಕೊಂಬಿಡಿ ಅಣ್ಣ.
ಎಲ್ಲೋ.
ಆ, ಈಗ ಜಸ್ಟ್ ಹೇಳ್ತೇನೆ ಈಗ ಈಗ ನೋಡಿ.
ಸಾರಿ, ಹತ್ರ
Sir, here sir, sir.
ಹೋಗ್ಬೇಕು ಇನ್ನೊಂದು.
Sir, yes sir.
Sir, ಒಂದ್ ಒಂದ್ ಸೆಕೆಂಡ್. ಇದೊಂದು ಅಲ್ಲ ಅಲ್ಲ, ಎರಡು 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 ಇಟ್ಕೊಂಡು ಈಸಿ ಆಗುತ್ತೆ ನಮಗೆ.
ಇದು
ಎರಡು ಎರಡು ಕೈಯಿಂದ ಇಟ್ಕೊಳ್ಳಿ.
ಇದು ಒಂದು ಈ ಕಡೆ ಒಂದು.
ಇದು ಸ್ಕ್ಯಾನರ್ ಇದೆಯಲ್ಲ ಸರ್, ಸ್ವಲ್ಪ ಈ ಕಡೆ ತಿರ್ಕೊಳ್ಳಿ ಸರ್, ಸ್ವಲ್ಪ. ಹಾ, James sir, this way sir.
Sir, here sir. Sir.
Thank you.
ನಮ್ಮ ಮದುವೆ ರಿಸೆಪ್ಷನ್ ಅಲ್ಲೇ ಈ ತರ ಮಾಡ್ತಾರೆ.
We can take questions ನಾವು. ಪ್ರಶ್ನೆ ಕೇಳ್ಬೋದು ತಾವು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.